Hi friends, ಎಲ್ಲರೂ ಹೇಗಿದ್ರಿ? ಚೆನ್ನಾಗಿದ್ರಿ ಅಂತ ಭಾವಿಸ್ತೀನಿ. ಇವತ್ತು ಸ್ಯಾಟರ್ಡೆ. ನಿನ್ನೆ ಸುರಗಿರಿ ಕ್ಷೇತ್ರದ ಬಗ್ಗೆ ವಿಡಿಯೋ ಹಾಕಿದ್ದೆ, ತುಂಬ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ರಿ. Thank you so much. ಈಗ ಸಮಯ ಒಂಬತ್ತು ಗಂಟೆ ಆಗಿದೆ ಅನಿಸುತ್ತೆ. ಊಟಕ್ಕೆ ಪಲಾವ್, ಪಾಲಕ್ ರೈಸ್ ಪ್ರಿಪೇರ್ ಮಾಡಿದ್ದೀನಿ. ಮತ್ತು ಇವರು ಯಾವುದೋ ಮಲ್ಟಿ ಕಲರ್ ಚೇಂಜ್ ಆಗುವಂಥದ್ದು ಒಂದು ಟ್ಯೂಬ್ಲೈಟ್ ತಂದಿದ್ರು, ಅದನ್ನು ಫಿಕ್ಸ್ ಮಾಡಿದರು. ಅದು ಸ್ಟಡಿ ಪರ್ಪಸ್ ಏನೋ ಒಳ್ಳೇದಂತ, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ಸಂಕ್ರಾಂತಿ ಹಬ್ಬದ್ದು ವಿಡಿಯೋ ಯಾಕೆ ಹಾಕಿಲ್ಲ ನೀವು ಅಂತ ಕೇಳಿದರು. ಅದು ಆ್ಯಕ್ಚುಲಿ ನನ್ನ ಫೋನ್ ಅವತ್ತಿನ ದಿನ ಕೈ ಕೊಟ್ಟಿತ್ತು. ಅವತ್ತು ನಾನು ಬೇರೆಯವ್ರ ಫೋನಲ್ಲಿ ಆ ವಿಡಿಯೋಸನ್ನೆಲ್ಲ ಸೇವ್ ಮಾಡಿಟ್ಟಿದ್ದೆ, ಬಟ್ ಮ ಅವ್ರ ಹತ್ರ ಹೋಗೋಕ್ಕಾಗಿದ್ದಿಲ್ಲ. ಇವತ್ತು ಅಲ್ಲಿ ಹೋಗಿ ಆ ವಿಡಿಯೋ ಕ್ಲಿಪ್ಸ್ನೆಲ್ಲ ನನ್ನ ಮೊಬೈಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬಂದೆ. ಅದಕ್ಕೋಸ್ಕರ ನನ್ನ ಸಂಕ್ರಾಂತಿ ಸಂಭ್ರಮನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸಿತು. ಮತ್ತು ಈಗಷ್ಟೇ ನಮ್ಮ ಮನೆ ಹತ್ರ ಯಾರೋ ಪೇರು ಹಣ್ಣು ಮಾರೋರು ಬಂದಿದ್ದರು, ಪಾಪ ಕೊಣ್ಣೂರು ಅಂತ ಅವ್ರದ್ದು. ಇಲ್ಲೇ ಇಟ್ಟು ಹೋಗ್ಬೇಕು, ನಾವು ಇಲ್ಲೇ ಮನೆ ಮುಂದ್ಗಡೆ ಇಡ್ತೀವಿ, ದಯವಿಟ್ಟು ರೀ ನಮಗೆ ಇಲ್ಲಿಂದ ಅಲ್ಲಿ ತೊಗೊಂಡು ಹೋಗಿ ಮತ್ತೆ ಬೆಳಗ್ಗೆ ಬರೋಕ್ಕಾಗಲ್ಲ ಅಂದರು. ಹೊರಗಡೆ ಯಾಕೆ ಇಡ್ತೀರಿ, ಮನೆಯಲ್ಲೇ ಇಟ್ಟೋಗ್ರಿ ಅಂತ ಹೇಳಿದರು. ನಮ್ಮ ಮನ್ಯಾಗೆಲ್ಲ ಒಂದು ಎಂಟತ್ತು ಪುಟ್ಟಿ ಏನೋ ಇದಾವೆ, ಎಲ್ಲ ಇಟ್ಟೋದ್ರು. ಏನು ಅಂದರೆ ಪಾಪ ಅವ್ರಿಗೆ ಅಲ್ಲಿಂದ ತರೋಕ್ಕಾಗಲ್ಲ, ಇಲ್ಲಿ ಪಾಪ ಬೆಳಿಗ್ಗೆ ಬಂದು ಮಾರಬೇಕು, ಇದೊಂದು ಕಷ್ಟ ಅವ್ರಿಗೆ. ಏನೋ ಒಂದು ಚಿಕ್ಕ ಸೇವೆ ಮಾಡೋಕ್ಕೊಂದು ಸಿಕ್ತು ಅಂತ ನಾವು ಅಪರ್ಚುನಿಟಿ ಅಂತ ಅಂದ್ಕೊಂಡ್ವಿ. ಅದನ್ನೆಲ್ಲ ಯಾಕೆ ಹೇಳ್ಕೊತಿದ್ದೀನಿ ಅಂದ್ರೆ, ಏನಂತಂದ್ರೆ ಯಾವುದೋ ಒಂದು ಚಿಕ್ಕ ಸಹಾಯ ಅವ್ರಿಗೆ ಎಷ್ಟು ಹೆಲ್ಪ್ ಆಗುತ್ತೆ ನೋಡ್ರಿ. ಹೊರಗಡೆ ಇಟ್ಟೋದ್ರೆ ಹಂದಿ ಪ್ರಾಣಿ ಏನೋ ಒಂದು ತಿಂದ್ರೆ ಅವ್ರದ್ದೆಲ್ಲ ದುಡಿಮೆ ಅವತ್ತಿನ ದಿನದ್ದು ವ್ಯರ್ಥ ಆಗುತ್ತಲ್ಲ, ಅದಕ್ಕೋಸ್ಕರ ಇಟ್ವಿ. ಈಗ ಲೈಟಿಂಗು ಮತ್ತು ಅದು ಪೇರು ಹಣ್ಣದು ಇಟ್ಟಿದ್ದ ಬುಟ್ಟಿಗಳು, ಅದು ವಾಸನೆ ಎಷ್ಟು ಘಮ ಘಮ ಅಂತ ಬರ್ತಾಯಿತ್ತು, ತಿನ್ಬೇಕನ್ನಿಸುತ್ತೆ, ಅದು ತಿನ್ಬಾರ್ದಲ್ಲ, ಸುಮ್ಮನಿದ್ವಿ. ಪಾಲಕ್ ರೈಸ್ ಮಾಡಿದ್ದು, ಭೋಗಿ ಹಬ್ಬ ಮಾಡಿದ್ದು, ಮತ್ತು ಸಂಕ್ರಮಣ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದನ್ನು ನೋಡ್ಕೊಂಡು ಬರೋಣ ಬರ್ರಿ.
ಈಗ ಪಾಲಕ್ ಪಲಾವ್ ಮಾಡೋಕೆ ನಾನು ಒಂದು ಕುಕ್ಕರ್ ಇಟ್ಟೀನಿ. ಕುಕ್ಕರ್ಗೆ ಎರಡು ಟೇಬಲ್ ಸ್ಪೂನು ಎಣ್ಣೆ ಹಾಕೋತಾ ಇದ್ದೀನಿ. ನಾನು ಬಳಸ್ತಾ ಇರೋದಿಲ್ಲಿ ಕುಸುಬೆ ಎಣ್ಣೆ. ನಮ್ಮ ಮನೇಲಿ ಕುಸುಬೆ ಎಣ್ಣೆ ಇಲ್ಲ, ಶೇಂಗಾ ಎಣ್ಣೆ ಬಳಸ್ತೀವಿ. ಈಗ ಇದಕ್ಕೆ ನಾನು ಎರಡು ಪೀಸ್ ಚಕ್ಕೆ, ಒಂದೆರಡು ಪೀಸ್ ಏಲಕ್ಕಿ, ಒಂದು ನಾಲ್ಕು ಲವಂಗ, ಒಂದೆರಡು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಇದಕ್ಕೇ ಸಣ್ಣದಾಗಿ ಉದ್ದಕ್ಕೆ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕೋತಾ ಇದ್ದೀನಿ ನಾನೀಗ. ನಿಮಗೆ ಎಷ್ಟು ಮಾಡ್ತೀರೋ ಅದ್ರ ಮೇಲೆ ನೀವು ಬೇಕಿದ್ದರೆ ಒಂದು ಅಥವಾ ಎರಡು ಈರುಳ್ಳಿನ ಬಳಸ್ರಿ, ಆ್ಯಸ್ your wish. ನನಗೆ ಸ್ವಲ್ಪ ಜಾಸ್ತಿ ಮಾಡ್ತೀವಿ ನಮ್ಮ ಮನೆಯಲ್ಲಿ ನಮ್ಮೆಲ್ರಿಗೋಸ್ಕರ ಅಂಥೇಳಿ. ನೈಟ್ ಬರೀ ಪಲಾವ್ ಅಷ್ಟೇ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ದೆ ನಾನು. ಈಗ ಈರುಳ್ಳಿನ ಹಾಕಿ ಅದನ್ನು ಚೆನ್ನಾಗಿ ಏನಂತಂದ್ರೆ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಒಂದು ಸ್ವಲ್ಪ ಬೇಯಲಿ ಅಂತ ಇದಕ್ಕೆ ನಾನೀಗ ಉದ್ದಗೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಟೊಮ್ಯಾಟೊ ಕೂಡ ಹಾಕ್ತಾಯಿದ್ದೀನಿ. ಇವೆರಡು ಬೇಗ ಬೇಯಲಿ ಅಂತ ಈಗ ಇದಕ್ಕೆ ನಾನು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಯಾಕಂದರೆ ಅದೇ ಹಾಕಿದರೆ ಉಪ್ಪು ಬೇಗನೆ ಟೊಮ್ಯಾಟೊ ಮತ್ತು ಈರುಳ್ಳಿ ಮೆತ್ತಗಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಉಪ್ಪನ್ನು ಹಾಕಿದೆ ನಾನು. ಈಗ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಪಾಲಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. ಪಾಲಕ್ ಎಲೆಗಳನ್ನು ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಕುದಿಸಿ ಅದಕ್ಕೇ ನಾನು ಬೆಳ್ಳುಳ್ಳಿ, ಶುಂಠಿ, ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ ಪೇಸ್ಟನ್ನು ನಾನೀಗ ಹಾಕಿ ಇದಕ್ಕೇ ಅರ್ಶಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ ಹಾಕಿದ್ದೀನಿ ನಾನು.
ಈಗ ಇದಕ್ಕೆ ಚೆನ್ನಾಗಿ ಬ ಒಂದೆರಡು ಸತಿ ಕಲಿಸ್ಕೊಂಡ ನಂತರ ಇದಕ್ಕೆ ತೊಳೆದಿಟ್ಟಿರ್ತಕ್ಕಂಥ ಅಕ್ಕಿಯನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ನಾನು ಮುಂಚೆನೇ ಇದನ್ನು ತೊಳೆದು ಒಂದು ಪಾತ್ರೆಯಲ್ಲಿ ಇಟ್ಟಿದ್ದೆ ನಾನು. ಇದಕ್ಕೆ ಅಕ್ಕಿನ ಹಾಕಿ ಚೆನ್ನಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ಮುಚ್ಚಿ ಒಂದು ಮೂರು ವಿಷಲ್ಸ್ ಕೂಗಿಸ್ಕೊರಿ. ಯಾರಿಗೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ರಿ. ಕೆಲವೊಬ್ರು ಕುಕ್ಕರ್ ಮಾಡುವಾಗ ನೀರು ಮೆತ್ತಗಾಗ್ಬಿಡುತ್ತೆ ಹಂಗಂತ ಏನಿಲ್ಲ, ಕ್ವಾಂಟಿಟಿ ಚೆನ್ನಾಗಿ ಗೊತ್ತಿದ್ದರೆ ಬಂದೇ ಬರುತ್ತೆ, ಅದಕ್ಕೇನು ತೊಂದರೆ ಇಲ್ಲ. ಈಗ ಮೂರು ವಿಷಲ್ವರೆಗೂ ಕೂಗಿಸ್ಕೊರಿ. ರೆಸ್ಟೋರೆಂಟ್ ಸ್ಟೈಲ ಪಾಲಕ್ ರೈಸ್ ಆಗಿರ್ತೈತಿ ಇದು, ಸಖತ್ ಟೇಸ್ಟ್ ಇರುತ್ತೆ. ಒಂದು ಸತಿ ಮಸ್ಟ್ ಆ್ಯಂಡ್ should ಮಾಡ್ಕೊಂಡು ನೋಡಿರಿ. ಈಗ ಓಪನ್ ಮಾಡಿದೆ ನಾನು, ದಯವಿಟ್ಟು ತಣ್ಣಗಾದ್ಮೇಲೆ ಓಪನ್ ಮಾಡಿರಿ. ನಾನು ಪಾಸ್ ಮಾಡಿ ಆಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ. ಜ್ಯೋತಿ ಹೇಳಿದ್ರಂತಲ್ಲ ಹಂಗೆ ತೆಗೆದು ಇದು ಕೈಯೆಲ್ಲ ಬ್ಲಾಸ್ಟ್ ಮಾಡ್ಕೋಬೇಡ್ರಿ ಪ್ಲೀಸ್. ಕೆಲವು ಜನ ಅನ್ಕೋತಾರೆ ನಮಗೇನು ಅಷ್ಟು ಗೊತ್ತಿಲ್ಲ ಅಂತ. ಯಾರು ಪಾಪ ಅಡುಗೆ ಮಾಡೋಕೆ ಬರ್ತಿರಲ್ಲ ಅವ್ರಿಗೆ ಹೇಳ್ತಿದ್ದೀನಿ. ಈಗ ಪಾ ಪಲಾವ್ ರೆಡಿ ಆಯಿತು ನಮ್ಮದು. ಪಾಲಕ್ ರೈಸರ ಅನ್ರಿ, ಪಲಾವರ ಅನ್ರಿ, ಪಾಲಕ್ ಒಟ್ನಲ್ಲಿ ರೈಸ್ ಸಖತ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಇತ್ತು ರೀ. ನಾನು ಮಾಡೀನಿ ಅಂತ ತಿಳ್ಕೊತಾ ಇಲ್ಲ, ಮನ್ಯಾಗ ಓಕೆ it's very good ಅಂದರು. ನೋಡಿರಿ ಒಂದು ಪ್ಲೇಟಿಗೆ ಹಾಕಿ ಸರ್ವಿಂಗ್ ಮಾಡಿ ತೋರ್ಸಿದ್ದೀನಿ. ಈಗ ಇವತ್ತು ಲೈಟ್ ತಂದ್ರಂದ್ರಲ್ಲ ನಮ್ಮ ಮನೆಯವರು, ಈಗ ನೋಡ್ರಿ ನಮ್ಮ ಅಲೋಕ್ ರಾಜ್ ರೆಡಿ ಆದ ಹಾಕಕ್ಕೆ. ಒನ್ ಟೈಪ್ ಇದು ಸ್ಟಾರ್ಟಿಂಗ್ ಟಕ್ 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 ಆನ್ ಆ್ಯಂಡ್ ಆಫ್ ಮಾಡ್ತಾಯಿದ್ದ. ಇದು ಕಲರ್ ಚೇಂಜ್ ಆಗುತ್ತೆ, ಒಂದು ರೆಡ್ ಬರುತ್ತೆ, ಒಂದು ಸತಿ ಮೈಲ್ಡ್ ಬ್ಲೂಯಿಶ್ ಬರುತ್ತೆ, ಮತ್ತೊಂದು ಸತಿ ಫುಲ್ಲು ವೈಟ್ ಬರುತ್ತೆ. ನಮ್ಮ ಮನೆಯವ್ರು ಹೇಳಿದ್ರು ಇದೇನೋ ಸ್ಟಡಿ ಪರ್ಪಸಿಗೆ ಭಾಳ ಒಳ್ಳೆಯದು ಮಕ್ಕಳಿಗೆ ಅಂತ ಹೇಳಿದರು. ಅದಕ್ಕೋಸ್ಕರ ಬಜಾಜ್ ಕಂಪ್ನಿದಿದು ಬಲ್ಬು ಅದನ್ನು ತಂದ್ರು ಇವತ್ತು. ನಾನು ಹೇಳಿದ್ನಲ್ಲ ಒಬ್ರು ಪೇರು ಹಣ್ಣು ಮಾರೋರು ಬಂದು ನಮ್ಮ ಮನೇಲಿ ಬುಟ್ಟಿ ಇಟ್ರಂತ. ಇವೇ ನೋಡಿರಿ ನಮ್ಮ ಹೊರಗಿಂದ ರೂಮ್ನಾಗ ಪುಟ್ಟಿ ಇಟ್ಬಿಟ್ಟು ಒಂದು ಎರಡು ಮೂರು ನಾಲ್ಕು ಇದು ಆರು ಏಳು ಎಂಟು ಪುಟ್ಟಿ ಇಟ್ಟೋಗಿದ್ರು. ಪಾಪ ಮಾರ್ನಿಂಗ್ ಬಂದು ಒಯ್ಲಿ. ಈಗ ಭೋಗಿ ದಿನ ಬೆಳಗಿನ ಜಾವ ನಮ್ಮ ಅದ್ ನಮ್ಮ ಮಾವನವ್ರು ಪೂಜೆ ಮಾಡ್ತಿದ್ರು. ನಮ್ಮ ಅಭಿರಾಮ್ರು ರೆಡಿಯಾಗಿ ನಿಂತ್ಬಿಟ್ಟಾರೆ ನೋಡ್ರಿ ಪೂಜೆ ಮಾಡೋಕೆ. ಅವ್ರ ಅಜ್ಜ ಉದ್ದಿನ ಕಡ್ಡಿ ಹಿಡ್ಕೊಂಡ್ರೆ ಅವನು ನಿಂತ್ಬಿಡ್ತಾನೆ. ಅವನು ಕೂಡ ಸ್ನಾನ ಮಾಡಿ ಉದ್ದಿನ ಕಡ್ಡಿ ಬೆಳಗ್ತಾಯಿದ್ದ. ಇದು ನಮ್ಮ ಮನ್ಯಾಗ ಡೈಲಿ ರೂಟೀನ್. ನಮ್ಮ ಮಾವನವ್ರು ಪೂಜೆ ಮಾಡಾಕತ್ರ ಅವನು ನಿಂತ್ಬಿಡ್ತಾನೆ ಅವ್ರ ಜೊತೆ. ಈವ್ನಿಂಗ್ ಪೂಜೆ ಮಾಡಬೇಕಾದ್ರೂ ಅಷ್ಟೇ, ಇವನು ಪೂಜೆ ಮಾಡಿದ ಮೇಲೆ ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಅನ್ಸತ್ತೆ ರೀ ಬೆಳಗ್ಗೆ. ಅವತ್ತು ಅವತ್ತೇ ನಮ್ಮ ಊರನವ್ರು ಬಂದು ನಮಗೆ ಅಯೋಧ್ಯೆಯಿಂದ ಬಂದಂತಹ ಮಂತ್ರಾಕ್ಷತೆಯನ್ನು ಕೊಟ್ಟರು. ನಾನು ಅದಕ್ಕೋಸ್ಕರ ತುಂಬ ವೇಟ್ ಮಾಡ್ತಾಯಿದ್ದೆ ನಾನು, ಯಾವಾಗ ಬರುತ್ತಪ್ಪ ನನ್ನ ಮನೆಗೆ, ಬರ್ತಾನೆ ಇಲ್ಲಲ್ಲ ಅಂಥೇಳಿ. ಫೈನಲಿ ಆ ದಿನ ಭೋಗಿ ದಿನವೇ ಬಂದು ಕೊಟ್ಟರು. ಎಷ್ಟು ಖುಷಿ ಆಯ್ತು ನನಗೆ ಹೇಳೋಕ್ಕಾಗಲ್ಲ ನಿಮಗೆ, ಅಷ್ಟು ಖುಷಿ ಆಯ್ತು ನನಗೆ. I am so happy. ಶ್ರೀರಾಮನ ಒಂದು ಮಂತ್ರಾಕ್ಷತೆ ನಮ್ಮ ಮನೆಗೆ ಬಂದಿತ್ತು. ಊರನ್ನವ್ರು ಬಂದು ಕೊಟ್ಟರು. ಅವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡ್ವಿ. ಇದಾದಮೇಲೆ ನಮ್ಮ ಅಕ್ಕನ ಮನೆಗೆ ನಾನು ಭೋಗಿದು ಬುತ್ತಿ ಕೊಡೋಕೆ ಹೋಗಿದ್ದೆ. ಅವ್ರ ಮನೇಲಿ ಈ ರೀತಿ ಇಷ್ಟು ಬ್ಯೂಟಿಫುಲ್ಲಾಗಿ ಪೂಜೆ ಮಾಡಿರ್ತಾಳೆ ನೋಡಿರಿ ನಮ್ಮ ಅಕ್ಕ. ನಮ್ಮ ಮನೆಯಲ್ಲೆಲ್ಲ ಒಂದು ದೇವ್ರಿಗೆ ಎಡೆ ಇಟ್ಟು ಹಿಂಗೆ ತೆಗೆದ್ಬಿಡ್ತೀವಿ. ಇವ್ರ ಮನೇಲಿ ಇಷ್ಟೆಲ್ಲ ಒಂದು ಮರದಲ್ಲಿಟ್ಟು, ಹೊಸ ಮರದಲ್ಲಿಟ್ಟು ಈ ರೀತಿ ಪೂಜೆ ಮಾಡ್ತಾರೆ. ಇದಾದಮೇಲೆ ನಾವು ಮಾರ್ನಿಂಗ್ ಆಲ್ಮಟ್ಟಿಗೆ ಹೋಗಿ ಪ್ರಿಪ್ರೇಷನ್ ಮಾಡಿಕೊಂಡು ಫಾರ್ the first time ಟಮ್ ಟಮ್ಮಲ್ಲಿ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದು ನಾನು.
ಏನೋ ಒಂದು ಚೇಂಜ್ ಇರಲಿ, ಟಬ್ ಟಬ್ಬಲ್ಲಿ ಹೋದ್ರೆ ಹೆಂಗಿರುತ್ತೆ ಅಲ್ಲಿವರೆಗೂ ಅಂಥೇಳಿ ನಾನು, ನನ್ನ ಮಕ್ಕಳು, ನಮ್ಮ ಅಕ್ಕ, ಅವ್ರ ಮನೆ ಪಕ್ಕದವರು ಚಂದ್ರಿಕಾ ಆನಂದ್ ಅಂಥೇಳಿ, ಅವ್ರು ನಮ್ಮ ಸ್ವಂತ ತಮ್ಮನ ಥರನ, ಅವನ ಹೆಂಡ್ತಿ ಅಷ್ಟು ಪ್ರೀತಿಯಿಂದ ನಮ್ಮ ತಂಗಿ ಥರನ ಆಗ್ಬಿಟ್ಟಾಳೆ ಅವಳು. ಸೊ ಈಗ ಈಗ ನೋಡ್ತೀವಿ ಇವಳೇ ಚಂದ್ರಿಕಾ, ಇವರು ನಮ್ಮ ಅಕ್ಕವ್ರ ಅತ್ತೆಯವರು. ಹಿಂದ್ಗಡೆ ನಮ್ಮ ಚಿನ್ನಮ್ಮ, ನಮ್ಮ ಆಕಾಶ್, ನಮ್ಮ ಅಕ್ಕನ ಮಕ್ಕಳು ಅವರಿಬ್ಬರು. ಅದು ಇದು ಗೊಂಬೆ ಕೂತ್ಕೊಂಡೈತೆ ನೋಡಿರಿ, ಚಿಕ್ಕ ಗೊಂಬೆ ಅಥರ್ವ, ಅವ್ರ ಆನಂದ ಚಂದ್ರಿಕಾ ಅವ್ರ ಪಾಪು. ಇವ್ರು ನಮ್ಮ ಮೇಡಮ್, ನಮ್ಮ ಅಕ್ಕವರು. ನಾನು ಅದ್ರ ಪಕ್ಕದಲ್ಲಿ ನನ್ನ ದೊಡ್ಡ ಮಗ ಅಲೋಕ್. ಒಂಥರ ಏನೋ ಜಾಲಿ ರೈಡ್. ಅಲ್ಲಿಂದ ಫಸ್ಟ್ ಯಲಗೂರಿಗೆ ಹೋದ್ವಿ. ಅಲ್ಲಿ ನಾನು ಫೋಟೋ ತೆಗ್ಸ್ಕೊಂಡು ಸೀದಾ ಆಲ್ಮಟ್ಟಿಗೆ ಬಂದ್ವಿ. ಆಲ್ಮಟ್ಟಿಗೆ ಎಂಟ್ರಿ ಆದ್ವಿ ನಾವು. ಇದು ರಾಕ್ ಗಾರ್ಡನ್ ಅಂತೇಳಿ ಇದು ಎಂಟ್ರೆನ್ಸ್ ಗೇಟು. ಇಲ್ಲಿಂದ ಒಳಗೆ ಹೋಗೋಕ್ಕೆ ಟಿಕೆಟ್ ತೆಗ್ಸ್ಕೊಂಬಂದ್ರಾಗ ಹೊಂಟ್ ಹೋಗ್ತಾಯಿದ್ದಾರೆ ನೋಡ್ರಿ ನಮ್ಮ ಮನೆ ಬಾಹುಬಲಿ, ನಮ್ಮ ಬಿಗ್ ಬ್ರದರ್, ನಮ್ಮ ಸ್ವಂತ ಅಣ್ಣ, ಒಬ್ಬನೇ ಅಣ್ಣ. ನೀರು ತಗೊಂಡು ಕ್ಯಾನ್ ತಗೊಂಡು ಬಂದುಬಿಟ್ಟಿದ್ದ ಅವನು. ಮೊದಲು ಅವ್ನಿಗೆ ಎಲ್ಲೋದ್ರೂ ನೀರಿನ ಚ ವ್ಯವಸ್ಥೆ ಚೆನ್ನಾಗಿರಬೇಕು. ಇದು ಎಂಟ್ರೆನ್ಸು ನಾವು ಹೋಗ್ತಾ ಇರೋದು ಈಗ. ಯಾರೆಲ್ಲ ನಾವೇನು ಆಲ್ಮಟ್ಟಿ ನೋಡಿಲ್ಲ ಅಂತ ಯಾರು ದಯವಿಟ್ಟು ಅಂದ್ಕೋಬೇಡ್ರಿ, ನೀವೆಲ್ಲ ನೋಡಿರ್ತೀವಿ. ಯಾರು ನೋಡದೇ ಇರೋರು ಈ ವಿಡಿಯೋ ನೋಡ್ತಿದ್ರೆ ಅವರಿಗೆ ಒಂದು ಆಲ್ಮಟ್ಟಿ ಜಲಕ್ ಹೆಂಗಿರುತ್ತೆ ಇರಲಿ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ನಮ್ಮ ಫ್ಯಾಮ್ಲಿ ಎಲ್ಲ ಬಂದಿತ್ತು, ನಮ್ಮ ವೈನಿ, ನಮ್ಮ ಅಣ್ಣ, ಅವ್ರ ಮಕ್ಕಳು, ಅವರು ಇಳ್ಕಲ್ಲಿಂದ ಅವ್ರ ಗಾಡಿ ತೊಗೊಂಡು ಬಂದಿದ್ದರು. ನಾವು ಈ ಕಡೆಯಿಂದ ಹೋಗ್ತಾಯಿದ್ವಿ. ಏನಂದರೆ ಎಲ್ಲರೂ ಹೋಗ್ಬೇಕಾದ್ರೆ ಟುಗೆದರಾಗಿ ಎಲ್ಲ ಮಕ್ಕಳು ನಾವು ಜೊತೆಗೆ ಸೇರಿ ಹೋದರೆ ಅದೊಂಥರ ಹ್ಯಾಪಿನೆಸ್ ಅನ್ನೋದಿರುತ್ತೆ ಯಾವಾಗಲೂ. ನೋಡಿರಿ ಇಲ್ಲಿದ್ದು ವ್ಯೂಸ್ ಎಲ್ಲ ಎಷ್ಟು ಚೆನ್ನಾಗಿ. ಆದ್ರೆ ಬೋಟಿಂಗ್ ಯಾಕೋ ಅವತ್ತಿನ ದಿನ ಬಂದ್ ಮಾಡಿದ್ರು, ನಾವು ಹೋದಾಗ ಇಲ್ಲೆಲ್ಲ ಬೋಟಿಂಗ್ ಮಾಡ್ತಾರೆ ನೋಡಿರಿ. ನಮ್ಮ ಮನೆ ಬಾಹುಬಲಿ ನೀರಿನ ಟ್ಯಾಂಕರ್ ತೊಗೊಂಡು ಹೋಗ್ತಾಯಿದ್ದೆ. ನಾವೆಲ್ಲ ಹೋದ್ರೆ ನಮ್ಮ ಅಣ್ಣನ ಕರ್ಕೊಂಡು ಹೋಗ್ತೀವಿ. ಯಾಕೆ ಹೇಳ್ರಿ, ಎಲ್ಲ ಲಗೇಜ್ ಹೊತ್ಕೊಂಡು ಹೋಗೋದೇ ಅವ. ಆ ಕಾರಣಕ್ಕೆ ಮತ್ತು ಹುಡುಗರು ಎಲ್ಲರನ್ನೂ ಚೆನ್ನಾಗಿ ಮೇಂಟೈನ್ ಮಾಡ್ತಾನೆ. ಮತ್ತು ಬಾಳೆ ಎಲೆನ ಅಲ್ಲಿ ಬರಬೇಕಾದ್ರೆ ದುಡ್ಡು ಕೊಟ್ಟು ಬಾಳೆ ಎಲೆ ತೊಗೊಂಬಂದಿದ್ರಂತವರು. ಬಾಳೆ ಎಲೆ ಊಟ ಮಾಡಬೇಕು ಅಂಥೇಳಿ ಅವನ ಆಸೆ ಆಗಿತ್ತು, ಅದಕ್ಕೆ ಅಲ್ಲಿಂದ ತೊಗೊಂಡು ಬಂದಿದ್ದ. ಇವರು ನಮ್ಮ ಮನೆಯ ಮೂರು ಜನ ಮುದ್ದು ಕಣ್ಮಣಿಗಳು, ನಮ್ಮ ಅಕ್ಕ, ನನ್ನ ಮಗಳು, ನಮ್ಮ ಅಣ್ಣನಿಬ್ಬರು ಹೆಣ್ಮಕ್ಳು. ಇಲ್ಲಿಂದ ನಾವು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಏನು ಹೇಳ್ಬೇಕ್ರಿ, ಆಲ್ಮಟ್ಟಿ ಇಷ್ಟು ಗ್ರೀನರಿ, ಇಷ್ಟು ಸೂಪರ್ಬು. ಯಾವುದೇ ಸ್ಟ್ಯಾಚೂಸ್ ನೋಡ್ರಿ ನೀವು, ರಿಯಲಿಸ್ಟಿಕ್ಕಾಗಿ ಅಲ್ಲಿ ಮಾಡಿದ್ದಾರೆ. ಇದು ಈಜುಕೊಳದ ಹತ್ರ ಚಿಕ್ಕ ಮಕ್ಕಳು ಇರುವಂಥದ್ದು ಒಂದು. ಅಲ್ಲೆಲ್ಲ ಬೆತ್ತಲೆ ಗೊಂಬೆಗಳು ನಿಲ್ಲಿಸ್ಬಿಟ್ರೆ, ಅಲ್ಲೆಲ್ಲ ಸೆಲ್ಫಿ ತಕ್ಕೋತಾ ಇದ್ದಾರೆ ನೋಡ್ರಿ ಇವರಿಬ್ಬರು. ಅದನ್ನ ನೋಡಿ ನಗೋದಕ್ಕೆ ಶುರು ಮಾಡಿಬಿಟ್ರು ಎಲ್ಲರೂ. ಯಾಕಂದರೆ ಅದು ಒಂಥರ ಫನ್ನಿ ಆಗಿದ್ದು ಸ್ಟ್ಯಾಚೂಸ್ ಅದಾವು. ಚಿಕ್ಕ ಮಕ್ಳಿಗೆ ಕರ್ಕೊಂಬರ್ಲಿಕ್ಕೆ this was the best place ಅಂತ ಹೇಳ್ತೀನಿ ನಮ್ಮ ಜಿಲ್ಲೆನಲ್ಲಿದು.
ಅವತ್ತು ಸಂಕ್ರಾಂತಿ ದಿನ ಮಕ್ಕಳಿಗೆ ರಜೆ ಇರೋದ್ರಿಂದ ಅವತ್ತಿನ ದಿನ ಇಷ್ಟು ಕ್ರೌಡ್ ಇತ್ತು. You won't believe, ಅವತ್ತೊಂದು ದಿನವೇ ಏನು ಸಾವಿರಾರು ಜನ ಬಂದುಬಿಟ್ಟಿದ್ರು. ಸಿಕ್ಕಾಪಟ್ಟೆ ರಶ್ ಅಂದ್ರೆ ಅಷ್ಟು ರಶ್ ಇತ್ತು. ಈವ್ನಿಂಗ್ ನಾವು ನಾಲ್ ನಾಲ್ಕೂವರೆ ಐದು ಗಂಟೆಗೆ ಅಲ್ಲಿಂದ ಬರಬೇಕಾದ್ರೂ ಸಹ ಇನ್ನೂ ಜನ ಬರ್ತಾನೆ ಇತ್ತು ಬರ್ತಾನೆ ಇತ್ತು. ಅಂದ್ರೆ ನೀವು ತಿಳ್ಕೊರಿ ಇದು ಎಷ್ಟು ಆಲ್ಮಟ್ಟಿ ಅಟ್ರಾಕ್ಟಿವ್ ಪ್ಲೇಸ್ ಅಂಥೇಳಿ. ನೀವು ಹಾಗೆ ಹೋಗ್ತಿದ್ದಂಗೆಲ್ಲ ನೋಡ್ತಿರ್ಬೋದು ಅಲ್ಲಿ ಪಕ್ಷಿಗಳದ್ದು ಒಂದು ವಲಯಗಳನ್ನೇ ಮಾಡಿಬಿಟ್ಟಾರೆ ಅವ್ರು. ಹೆಂಗೆ ನಮ್ಮ ಮೈಸೂರು ಝೂದಾಗ ಒಂದೊಂದು ವಲಯಗಳಿರ್ತಾವಲ್ಲ, ಪ್ರಾಣಿಗಳ ವಲಯ, ಪಕ್ಷಿಗಳ ವಲಯ ಅಂತ. ಇಲ್ಲಿ ನೋಡಿರಿ ಮೊಸಳೆಗಳಿವು ಎಷ್ಟು ರಿಯಲ್ ಅನ್ನಿಸ್ತಾವೆ ನೋಡಿರಿ. ಮೊಸಳೆಯಲ್ಲಿ ನೀರು ಏನು ಮಕ್ಕಳಿಗೆ ಈಗ ದೂರ ದೂರ ಝೂಕ್ಕೆ ಯಾರು ಕರ್ಕೊಂಡು ಹೋಗಲ್ಲ, ಇವ್ರು ಇಲ್ಲಿ ಬಂದು ಆರಾಮಾಗಿ ತೋರಿಸ್ಬೋದು. ಇಷ್ಟು ಓಡಾಡೋಕೆ ಇಷ್ಟು ದೊಡ್ಡ ಪ್ಲೇಸ್ ಐತಲ್ಲ, ಅದು ಸ್ವಲ್ಪ ಕಾಲು ಗಟ್ಟಿ ಇರಬೇಕು, ಬೆಳಗ್ಗೆ ಬೇಗ ಬರಬೇಕು. ನಮ್ಮದು ಹೋಗೋದ್ರಲ್ಲೇನೋ ಸ್ವಲ್ಪ ಲೇಟಾಗಿಬಿಟ್ಟಿತ್ತು, ಹೀಗಾಗಿ ಎಲ್ಲದನ್ನು ನಾನು ಕವರ್ ಮಾಡಿಲ್ಲ. ಇನ್ನೂ ತುಂಬಾ ಇದೆ. ಕೃಷ್ಣ ಗಾರ್ಡನ್ ಅಂತ ಇದೆ, ಅಲ್ಲಿನೂ ಹೋಗ್ಬೋದು. ಅಲ್ಲಿ ಉಯ್ಯಾಲೆಗಳೈತೆ ಆಟ ಆಡೋಕ್ಕೆ. ನಾನು ಇದರಲ್ಲಿ ಅದನ್ನು ತೋರಿಸಿಲ್ಲ ನಿಮಗೆ. ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಇದು. ಓಡಾಡೋಕೆ ಮಾತ್ರ ಕಾಲು ಚೆನ್ನಾಗಿ ಗಟ್ಟಿಯಾಗಿರಬೇಕು. ಬೆಳಗ್ಗೆ ಬೇಗ ಬಂದರೆ, ಲೈಟಾಗಿ ಟಿಫನ್ ಮಾಡ್ಕೊಂಬಂದರೆ ಓಡಾಡ್ಬೋದು. ನಾವು ಬರೋದೇ ಸ್ವಲ್ಪ ಹನ್ನೆರಡು ಗಂಟೆ ಹಿಂಗಾಗಿ ಹೋಗ್ಬಿಟ್ಟಿತ್ತು. ಇನ್ನು ಓಡಾಡೋಕ್ಕಂತೂ ಸ್ಟ್ರೆಂತೇ ಇರಲಿಲ್ಲ. ವಾಪೀಸು ಇದನ್ನೆಲ್ಲ ಸುತ್ತಾಡ್ಕೊಂಡು ಹೋಗೋದ್ರಾಗೆ ಎರಡು ಮೂರು ಗಂಟೆ ಆಯಿತು. ಅವಾಗ ಊಟ ಮಾಡಿದ್ವಿ ನಾವು. ಇದು ನೋಡಿರಿ ಫೋಟೋ ಸ್ಪಾಟ್ ಅನ್ಬೋದು ಇದನ್ನು. ಇಲ್ಲೆಲ್ಲರೂ ಪ್ರತಿಯೊಬ್ಬರು ಕೂತ್ಕೊಂಡು ಫೋಟೋಸು, ವಿಡಿಯೋಸು, ಸೆಲ್ಫಿ ತಕ್ಕೊಳ್ಳೋಕೆನೇ ಈ ಒಂದು ಪ್ಲೇಸನ್ನು ಪರ್ಟಿಕ್ಯುಲರಾಗಿ ಇಷ್ಟಪಡ್ತಾರೆ. ನಮ್ಮ ಮೂರು ಜನ ರಾಣಿಯರು ಕುತ್ಕೊಂಡಾಗಲೇ ಸೆಲ್ಫಿ ತಕ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದರು. ಇನ್ನು ನಾವೇನು ಮಾಡೋದು ನಡಿಯಪ್ಪ ಅಂದ್ಕೊಂಡು ಸೈಡಲ್ಲಿ ಹೋಗಿ ನಾನು, ನಮ್ಮ ಅಕ್ಕ ಚಂದ್ರಿಕಾ ಮತ್ತು ನಮ್ಮ ವೈನಿ ಮೂರು ಜನ ಕೂತ್ವಿ. ಇಲ್ಲಿ ಸುತ್ತಾಡೋರಿಗೆ ಏನಂತಂದರೆ ಈ ರೀತಿ ಟ್ರೈನ್ ಕೂಡ ಐತಿ ಇಲ್ಲಿ. ನಾವು ಸೂಪರ್ ಪ್ಲೇಸ್ ಇದು. ಈಗ ನೋಡಿರಿ ನಮ್ಮ ಸೆಲ್ಫಿ ರಾಣಿ ಮತ್ತೆ ನಿಂತ್ಲು ಪೋಸ್ ಕೊಟ್ಕೊಂಡು. ಸೊ ಇದು ವೆರಿ ಫನ್ನಿಯಾಗಿ ಅವತ್ತಿನ ದಿನ ಕಳೆದ್ವಿ ನಾವು. Always memorable day.
Video ನೋಡ್ಕೊಂಬಂದ್ರಲ್ಲ, ಎಷ್ಟು ಸಾಧ್ಯನೋ ಅಷ್ಟು ನಾನು ತೋರಿಸಿದ್ದೀನಿ. ನಂಗೆ ಜಾಸ್ತಿ ಎಡಿಟಿಂಗ್ ಎಡಿಟಿಂಗ್ ಎಲ್ಲ ಏನು ಬರಲ್ಲ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆನೋ ಅವ್ರು ದಯವಿಟ್ಟು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಇನ್ನೇನು ಹೇಳ್ಬೇಕಂತಂದರೆ ತುಂಬ ವ್ಯೂಸ್ ಬರ್ತಾಯಿದೆ, ಖುಷಿಯಾಗಿದೆ ನನಗೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಕೆಲವು ಜನ ಹೇಳ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ, ಯಾಕಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳ್ತೀರಿ. ಬೆಲ್ ಐಕನನ್ನು ಪ್ರೆಸ್ ಮಾಡೋದು ದಯವಿಟ್ಟು ಮರಿಬೇಡಿ. ಅದಾದಮೇಲೆ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರುತ್ತೆ. ಈಗ ಹೀಗೆ ನನ್ನ ವಿಡಿಯೋಗಳನ್ನು ನೋಡ್ತಾಯಿರಿ, ಲೈಕ್ ಮಾಡ್ತಾಯಿರಿ, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ನಿಮ್ಮ ಜೊತೆ ಮಾಡೋ ನಮಸ್ಕಾರಗಳು. ಬಾಯ್. ಮತ್ತು ನಾನು ನಿಮ್ಮನ್ನು ಮಂಡೇ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಗುಡ್ ನೈಟ್.